ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುವಂತಹ nuggesopppina chutnypudi ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, mansu shakahari ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರೀ ಆರೋಗ್ಯ ದೃಷ್ಟಿಯಿಂದ ಅಲ್ಲ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುವಂತಹ ಈ ನುಗ್ಗೆ ಸೊಪ್ಪಿನ chutnypudi ಹೇಗೆ ಮಾಡೋದು ಅಂತ ನೋಡೋಣ. ಸ್ವಲ್ಪ ಎಳೆದಾದ ನುಗ್ಗೆ ಸೊಪ್ಪನ್ನು ತಗೊಂಡ್ರೆ chutnypudi ತುಂಬಾ ರುಚಿಯಾಗಿ ಬರುತ್ತೆ. ಇಲ್ಲಿ ನಾನು ನುಗ್ಗೆ ಸೊಪ್ಪಿನ ಎಲ್ಲ ಎಲೆಗಳನ್ನು ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ನೀರಿನಲ್ಲಿ ಚೆನ್ನಾಗಿ ತೊಳೆದು ತೇವಾಂಶ ಹೋಗೋ ತನಕ ನೆರಳಲ್ಲೇ ಒಣಗಿಸಿ ಇಟ್ಕೊಂಡಿದ್ದೀನಿ. nuggesoppu ಗರಿಗರಿ ಆಗೋ ತನಕ ಸಣ್ಣ ಉರಿಯಲ್ಲೇ ಇದನ್ನ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಫ್ರೈ ಮಾಡಲಿಕ್ಕೆ ಎಣ್ಣೆನ ಉಪಯೋಗಿಸ್ತಾ ಇಲ್ಲ, ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕೂದಲು ಮತ್ತು ಚರ್ಮದ ಕಾಂತಿನ ಹೆಚ್ಚಿಸಲಿಕ್ಕೆ nuggesoppu ತುಂಬಾನೇ ಸಹಾಯ ಮಾಡುತ್ತೆ. ಲಿವರ್ಗೆ ಅಥವಾ ಹೊಟ್ಟೆಯಲ್ಲಿ ಆಗುವಂತಹ ಸಣ್ಣ ಪುಟ್ಟ ಇನ್ಫೆಕ್ಷನ್ ಇದ್ರೂ ಸಹ ಇದು ದೂರ ಮಾಡುತ್ತೆ. ಶುಗರ್ ಮತ್ತೆ ಬಿ ಪಿನ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ಐರನ್ ಡೆಫಿಷಿಯನ್ಸಿ ಇದ್ರೂ ಕೂಡ ಅದನ್ನ ಕಡಿಮೆ ಮಾಡ್ಕೋಬಹುದು. ನುಗ್ಗೆ ಸೊಪ್ಪನ್ನು ಮೊಸರಿನಲ್ಲಿ ರುಬ್ಬಿ ಪೇಸ್ಟ್ ಮಾಡಿಕೊಂಡು ಹೇರ್ ಪ್ಯಾಕ್ ಥರ ತಲೆಗೆ ಹಚ್ಕೊಂಡು ನಲವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಬಿಟ್ಟು ಆಮೇಲೆ ನೀರಿನಿಂದ ತಲೆ ತೊಳೆಯೋದ್ರಿಂದ ಕೂದಲು ಸೋಂಪಾಗಿ ಬೆಳಿಲಿಕ್ಕೂ ಸಹ ಸಹಾಯ ಮಾಡುತ್ತೆ. ಹಾಗೆ ಸಾಫ್ಟ್ ಹಾಗೆ ಶೈನಿಯಾಗೂ ಆಗುತ್ತೆ. ಎಲೆಗಳೆಲ್ಲ ಚೆನ್ನಾಗಿ ಫ್ರೈ ಆಗಿ ಗರಿಗರಿ ಆಗಲಿಕ್ಕೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ. ತುಂಬ ಸಮಯ ಫ್ರೈ ಮಾಡಬೇಕು ಅಂತಂದೇಳಿ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಇದನ್ನು ಮಂದ ಉರಿಯಲ್ಲಿನೇ ಫ್ರೈ ಮಾಡಬೇಕು. ತೇವಾಂಶ ಕಂಪ್ಲೀಟಾಗಿ ಹೋಗೋ ತನಕ ಫ್ರೈ ಮಾಡಿದರೆ chutnypudi ಬೇಗ ಹಾಳಾಗೋದಿಲ್ಲ. ತೇವಾಂಶ ಕಂಪ್ಲೀಟಾಗಿ ಹೋಗಿದೆ, ಎಲೆಗಳು ಸಹ ಗರಿಗರಿಯಾಗಿದೆ. ಕೈಯಿಂದ ಈ ರೀತಿ ಮಾಡಿದಾಗ ಪುಡಿ ಪುಡಿ ಆಗ್ತಾ ಇದೆ ಅಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದನ್ನು ಇವಾಗ ಒಂದು ತಟ್ಟೆಗೆ ತಕ್ಕೊಳ್ತಾ ಇದ್ದೀನಿ. ಚಟ್ನಿ ಪುಡಿಗೆ ನಾನಿಲ್ಲಿ ಐದು ಚಮಚದಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಕಡಲೆಬೇಳೆ ಹಸಿ ವಾಸನೆ ಹೋಗಿ ಲೈಟಾಗಿ ಗೋಲ್ಡನ್ ಕಲರ್ ಆಗ್ತಾ ಇದೆ ಅಂದಾಗ ಐದು ಚಮಚದಷ್ಟು ನಾನಿಲ್ಲಿ ಉದ್ದಿನಬೇಳೆನ ತಗೊಂಡಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ ಅಂದಾಗ ಒಂದೂವರೆ ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಮತ್ತು ಜೀರಿಗೆ ಚೆನ್ನಾಗಿ ಫ್ರೈ ಆಗಿ ಒಂದೊಳ್ಳೆ ಆರೋಮ ಬರ್ತಾ ಇದೆ ಅಂದಾಗ ಅದನ್ನು ಸಹ ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಇಲ್ಲಿ ನಾನು ಅರ್ಧ ಕಪ್ನಷ್ಟು ಶೇಂಗನ್ನ ತಗೊಳ್ತಾ ಇದ್ದೀನಿ. ಶೇಂಗನ ಚೆನ್ನಾಗಿ ಹುರ್ಕೋಬೇಕು. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿಗೆ ಶೇಂಗಾ ಆಪ್ಷನಲ್. ನಿಮಗೆ ಬೇಕಾದರೆ ಶೇಂಗಾ ಬದಲಿಗೆ ಹುರುಳಿಕಾಳು ಅಥವಾ ಹೆಸರು ಕಾಳನ್ನು ಸಹ ಹಾಕೋಬಹುದು. ಒಂದು ವೇಳೆ ನೀವು ಚಟ್ನಿ ಪುಡಿಗೆ ಶೇಂಗಾನೇ ಹಾಕ್ಕೊಳ್ಳೋದಾದರೆ ಹುರ್ಕೊಂಡಿರುವಂತಹ ಶೇಂಗಾನ ಸಪ್ರೇಟ್ ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಳಿ. ಒಂದೇ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹುಳಿಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹುಣಸೆ ಹಣ್ಣನ್ನು ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ chutnypudi ಮಿಕ್ಸಿಗೆ ಹಾಕಿದಾಗ ಹುಣಸೆ ಹಣ್ಣು ಸಹ ನೀಟಾಗಿ ಪೌಡರ್ ಆಗುತ್ತೆ.
ಮಿಕ್ಸಿ ಜಾರ್ಗೆ ಇವಾಗ ಕಂಪ್ಲೀಟಾಗಿ ಆರಿರುವಂತಹ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಹಾಗೆ ಹುರ್ಕೊಂಡಿಟ್ಕೊಂಡಿರುವಂತಹ nuggesoppu, ಮೆಣಸು, ಹುಣಸೆಹಣ್ಣು ಇದೆಲ್ಲದನ್ನು ಹಾಕ್ಕೊಂಡು ತರಿತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಒಂದೇ ಸರ್ತಿ ಇದನ್ನು ಫೈನ್ ಪೌಡರ್ ಮಾಡಬಾರ್ದು, ಈ ರೀತಿ ತರಿತರಿಯಾಗಿ ರುಬ್ಕೋಬೇಕು. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಶೇಂಗಾನು ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಇದೆಲ್ಲದನ್ನು ಪುಡಿ ಮಾಡಿದ ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡರಿಂದ ಎರಡೂವರೆ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹುಳಿ ಹಾಕಿರೋದ್ರಿಂದ ಅದಕ್ಕೆ ತಕ್ಕನಂಗೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಬೆಳ್ಳುಳ್ಳಿನೂ ಹಾಕೋಬಹುದು. ಎಲ್ಲದನ್ನು ಮಿಕ್ಸಿಗೆ ಹಾಕಿ ಫೈನ್ ಪೌಡರ್ ಮಾಡಿ ಇಟ್ಕೊಂಡ್ರೆ nugge soppina chutny pudi ರೆಡಿ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನೆಲ್ಲ ಸಿಗ್ತೀನಿ. ನಮಸ್ಕಾರ.